ಎಂಪ್ಲಾಯ್ಗಳು ಅವರವರು ವಿನಿಯೋಗದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದು ಅದನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇದ್ದಾವೆ ವಿನಿಯಮದಲ್ಲಿ ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಟೀಸನ್ ಒತ್ತಾಯ ಹಾಕ್ತಾ ಇರುತ್ತದೆ ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತ ಒಂದು ಇಷ್ಟು ಚರ್ಚೆ ಮಾಡಿದರು ಅವರು ನಾನು ಹೇಳಿ ಕಳಿಸಿದೆ ನಿಮ್ಮ ನಿಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲಿ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು ಆಮೇಲೆ ಹೊರಗಲ್ಲಿ ಶ್ರೀಕಾಂತ್ ಆಲ್ಗೂರು ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ ಅವ ಈ ವಿಷಯ ಯಾಕೆ ತಂದಿರಿ ಅದು ನಿಮ್ಮ ನಿಮ್ಮಲ್ಲೇ ಬೈಹರಿಸ್ಕೊಡಲಿಲ್ಲ ಇದನ್ನು ಸೈಬರ್ ಕಡೆ ತಂದಿರಿ ಅಂತ ಕೇಳಿದಾಗ ಅವಾಗ ಅವಾಜ್ ಶಬ್ದಂದು ಬೈದರು ಯಾರಿಗೂ ಶ್ರೀಕಾಂತ್ ಆಲ್ಗೂರು ಅವ್ಗೆ ಜಾತಿ ನಿಂದನೆ ಮಾಡಿದರು ಆಮೇಲೆ ಅವರವ್ರಲ್ಲಿಗೆ ಅದು ನೌಕಾಟಾಯಿತು ನೌಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸ್ತಾನೆ ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದ್ರೆ ಹೊರಗೆ ಹೋಗಿ ಅಂತ ಕಳಿಸಿದ್ವಿ ಆ ಶ್ರೀಕಾಂತ್ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ಅದು ವಕ್ವಾದ ಅವನಿಗೆ ಅವಾಚ್ಯ ಶಬ್ದ ಬೈತಾ ಇದ್ದ ಅದನ್ನು ನೋಡಿ ಅವರು ಕೈ ಕೈ ಮೆಲ್ಲ ಸಾಕತ್ತಿದ್ರು ನಮ್ಮ ಹುಡುಗರು ಎಲ್ಲರೂ ಹುಡುಗಿಸ್ದು ಹೊರಗೆ ಹೋಗ್ರಿ ಇಲ್ಲಿಂದ ಬೇಡ ತಿರ್ಗಿಸ್ ಕಳಿಸಿದ್ದಿಷ್ಟೇ ಇದು ಬಿಟ್ಟರೆ ನಮಗೇನಾದರೂ ನಮಗೆ ಅದಕ್ಕೇನು ಸಂಬಂಧ ಇಲ್ಲ